ಉದ್ಘಾಟಿಸ್ತಾ ಇದ್ದಾರೆ. ಐನೂರು ವರ್ಷಗಳ ಹಿಂದೆ ನಿರ್ಮಿಸಿಕೊಟ್ಟಂತಹ ನಾಡಪ್ರಭು ಕೆಂಪೇಗೌಡರ ಜನ್ಮದಿನದ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ. ಬಿ ಕೆ ಗಣೇಶ್ ರೈ ಅವರು ಕ್ರಿಯಾತ್ಮಕ ಕಲಾ ನಿರ್ದೇಶಕ, ಬರಹಗಾರ, ಮಾತುಗಾರ, ನಿರೂಪಕ, ಏನೇನು ಎಲ್ಲವೂ ಅದ್ಭುತ ಸಂಪನ್ಮೂಲ ವ್ಯಕ್ತಿ ಗಣೇಶ್ ರೈ ಅವರು.
ನಮಸ್ಕಾರ. ಜೂನ್ ಇಪ್ಪತ್ತ ಏಳನೇ ತಾರೀಕು ನಾಡಪ್ರಭು ಕೆಂಪೇಗೌಡ ಐನೂರ ಹದಿನೈದನೇ ಜಯಂತಿ ಆಚರಣೆಯ ಸುಸಂದರ್ಭದಲ್ಲಿ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು.
ಕೆಂಪೇಗೌಡರ ಆಳ್ವಿಕೆಯ ಬಗ್ಗೆ ಇತಿಹಾಸದ ಪುಟಗಳನ್ನು ತೆರೆದು ನೋಡಿದಾಗ ಸಾವಿರದ ನಾನ್ನೂರ ಇಪ್ಪತ್ತರಿಂದ ಸಾವಿರದ ಏಳುನೂರ ಇಪ್ಪತ್ತೆಂಟರವರೆಗೆ ಆಳ್ವಿಕೆ ಮಾಡಿರುವುದು ಕಂಡುಬರುತ್ತದೆ. ಕರ್ನಾಟಕದ ಬೆಂಗಳೂರಿನ ಸಮೀಪದ ಯಲಹಂಕ ಆಗಿರುತ್ತೆ. ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಸಾಮಂತ ಪಾಳೆಯಗಾರರಾಗಿದ್ದರು. ಕೆಂಪೆ ನಂಜೇಗೌಡರ ಆಳ್ವಿಕೆಯ ಕಾಲ ಸಾವಿರದ ನಾನ್ನೂರ ಎಂಬತ್ತರಿಂದ ಸಾವಿರದ ಐನೂರ ಹತ್ತು ಆಗಿದೆ. ಅತ್ಯಂತ ಶೌರ್ಯ ಪರಾಕ್ರಮಿ ವೀರಾಗ್ರಣಿಯಾಗಿದ್ದ ಕೆಂಪೆ ನಂಜೇಗೌಡರು ಕೃಷ್ಣದೇವರಾಯನ ಜೊತೆಗೆ ಹಲವಾರು ಯುದ್ಧಗಳಲ್ಲಿ ಭಾಗವಹಿಸಿದವರು. ಇದೀಗ ಇಂದಿನ ನಮ್ಮ ಕಥಾನಾಯಕ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಸಂಪೂರ್ಣ ಚಿತ್ರವನ್ನು ತಮ್ಮ ಮುಂದೆ ಇಡುವುದಾದರೆ, ಕೆಂಪೇಗೌಡರು ಸಾವಿರದ ಐನೂರ ಹತ್ತರಲ್ಲಿ ಯಲಹಂಕದಲ್ಲಿ ಜನಿಸಿದರು. ತಂದೆ ಕೆಂಪನಂಜೇಗೌಡ, ತಾಯಿ ಲಿಂಗಾಂಬೆ. ಕುಲದೇವತೆಯಾದ ಕೆಂಪಮ್ಮ ಮತ್ತು ಭೈರವರ ಅನುಗ್ರಹದಿಂದ ಜನಿಸಿದ ಕಾರಣ ಕೆಂಪನಂಜೇಗೌಡ ದಂಪತಿಗಳು ತಮ್ಮ ಮಗುವನ್ನು ಕೆಂಪ, ಕೆಂಪಯ್ಯ, ಕೆಂಪಣ್ಣ ಎಂಬ ಹೆಸರಿನಲ್ಲಿ ಕರೆಯುತ್ತಿದ್ದರು. ಬಾಲ್ಯದಲ್ಲಿ ಚುರುಕಾಗಿದ್ದ ಕೆಂಪೇಗೌಡರು ಅರಮನೆಯ ಕುಲಪುರೋಹಿತರಾದ ಆಯಗಂಡಪುರದ ಮಾಧವ ಭಟ್ಟರ ಗುರುಕುಲದಲ್ಲಿ ಸಾಮಾನ್ಯ ಮಕ್ಕಳ ಜೊತೆಗೆ ಶಿಕ್ಷಣದೊಂದಿಗೆ ರಾಜೋಚಿತವಾದ ಕತ್ತಿವರಸೆ, ಕುದುರೆ ಸವಾರಿ, ಮಲ್ಲಕಾಳಗ, ರಾಜನೀತಿ, ಆರ್ಥಿಕ ತಿಳುವಳಿಕೆಯಲ್ಲಿ ಮತ್ತು ಯುದ್ಧ ನೈಪುಣ್ಯತೆಯಲ್ಲಿ ಪರಿಣಿತಿಯನ್ನು ಪಡೆದಿದ್ದರು. ಕೆಂಪನಂಜೇಗೌಡರು ಚುರುಕು ಸ್ವಭಾವದ ಮಗ ಕೆಂಪೇಗೌಡರಿಗೆ ಯುವರಾಜ ಪಟ್ಟ ಕಟ್ಟಿದರು. ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಹಳೆ ಬೆಂಗಳೂರಿನ ಸೋದರ ಮಾವನ ಮಗಳು ಚೆನ್ನಾಂಬೆಯೊಂದಿಗೆ ವಿವಾಹವಾಗುತ್ತೆ. ಸಾವಿರದ ಐನೂರ ಮೂವತ್ತೊಂದರಲ್ಲಿ ಕೆಂಪೇಗೌಡರು ನಾಡಪ್ರಭು ಅಧಿಕಾರವನ್ನು ವಹಿಸಿಕೊಳ್ಳುತ್ತಾರೆ. ಕೆಂಪೇಗೌಡರು ತಂದೆಯ ಜೊತೆಗೆ ಕೃಷ್ಣದೇವರಾಯರ ಆಸ್ಥಾನಕ್ಕೆ ಹಲವು ಬಾರಿ ಹೋಗಿ ಬರುತ್ತಿದ್ದರು.
ಹಂಪೆಯ ವಿಜಯದಶಮಿಯ ಉತ್ಸವದಲ್ಲಿ ಪಾಲ್ಗೊಂಡು ಮಲ್ಲ ಸ್ಪರ್ಧೆಯಲ್ಲಿ ಗೆದ್ದು ಕೃಷ್ಣದೇವರಾಯರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಪ್ರತಿ ಬಾರಿ ವಿಜಯನಗರಕ್ಕೆ ಹೋದಾಗ ವಿಹಂಗಮ ದೃಶ್ಯ ಸೊಬಗು ಕೆಂಪೇಗೌಡರ ಮನಸೆಳೆಯುತ್ತದೆ. ವಿಶಾಲ ಸಾಮ್ರಾಜ್ಯದ ಸಿರಿ ಸಂಪತ್ತು ಹಾಗೂ ತುಂಗಭದ್ರಾ ನದಿಯ ದಡದ ಮತಂಗ ಪರ್ವತದ ಮೇಲಿಂದ ಕೃಷ್ಣದೇವರಾಯರ ಸಾಮ್ರಾಜ್ಯದ ರೀತಿಯಲ್ಲಿ ತಾನು ಯಲಹಂಕದ ಮುಖ್ಯಸ್ಥನಾದ ಮೇಲೆ ಇಂಥದೇ ಸಾಮ್ರಾಜ್ಯ ಕಟ್ಟಬೇಕೆನ್ನುವ ಕನಸು ಕಂಡಿದ್ದರು. ವಿಜಯನಗರ ಸಾಮ್ರಾಜ್ಯದ ಅರಸ ಕೃಷ್ಣದೇವರಾಯರು ನಿಧನದ ನಂತರ ಅಚ್ಯುತರಾಯರು ವಿಜಯನಗರದ ಅರಸರಾಗುತ್ತಾರೆ. ಒಮ್ಮೆ ಅಚ್ಯುತರಾಯರ ಬಳಿ ಕೆಂಪೇಗೌಡರು ತಾನು ಒಂದು ನಗರವನ್ನು ನಿರ್ಮಿಸಬೇಕೆಂಬ ತನ್ನ ಮನದ ಇಂಗಿತವನ್ನು ಮುಂದಿಡುತ್ತಾರೆ. ಅಚ್ಯುತರಾಯರು ತುಂಬ ಸಂತೋಷಗೊಂಡು ಕೆಂಪೇಗೌಡರಿಗೆ ಐವತ್ತು ಸಾವಿರ ವರಹಗಳನ್ನು ನೀಡಿದರು. ಜೊತೆಗೆ ಮೂವತ್ತು ಸಾವಿರ ಪಗೋಡ ಉತ್ಪನ್ನ ಬರುವ ಹಳೆ ಬೆಂಗಳೂರು, ಬೇಗೂರು, ವರ್ತೂರು, ಹಲಸೂರು, ಜಿಗಣಿ, ತಲಘಟ್ಟಪುರ, ಕೆಂಗೇರಿ, ಕುಂಬಳಗೋಡು, ಹೆಸರಘಟ್ಟ, ಕಾವಳ್ಳಿ, ಚಿಕ್ಕಬಾಣಾವರ ಇತ್ಯಾದಿ ಹನ್ನೆರಡು ಹೋಬಳಿಗಳನ್ನು ಕೆಂಪೇಗೌಡರಿಗೆ ದಾನವಾಗಿ ಬಿಟ್ಟುಕೊಡುತ್ತಾರೆ. ಕೆಂಪೇಗೌಡರು ನೂತನ ನಗರವನ್ನು ನಿರ್ಮಾಣ ಮಾಡಲು ನಿರ್ಧಾರ ಮಾಡಿಕೊಂಡು ಸ್ಥಳವನ್ನು ಹುಡುಕುತ್ತಿರುವಾಗ ಯಲಹಂಕದಿಂದ ಹತ್ತು ಮೈಲಿ ದೂರದಲ್ಲಿ ಸಣ್ಣ ಪುಟ್ಟ ತೊರೆಗಳಿಂದ ಕೂಡಿದ ಹಚ್ಚ ಹಸಿರಿನಿಂದಲೇ ತುಂಬಿ ಹೋಗಿದ್ದ ಕಾಡು ಕಾಣಸಿಗುತ್ತದೆ. ನೀರಿನ ಅನುಕೂಲತೆ ಇರುವುದನ್ನು ಮನಗಂಡು ಅಂತರ್ಜಲ ಶಿಲ್ಪಿಗಳನ್ನು, ವಾಸ್ತುತಜ್ಞರನ್ನು ಬರಮಾಡಿಕೊಂಡು ಸ್ಥಳ ಪರಿಶೀಲನೆ ಮಾಡಿ ಸೂಕ್ತ ಸ್ಥಳವೆಂದು ನೂತನ ನಗರ ನಿರ್ಮಾಣಕ್ಕೆ ನಿರ್ಧಾರ ಮಾಡುತ್ತಾರೆ. ವೈಜ್ಞಾನಿಕ ಪ್ರಜ್ಞೆಯ ವಿಚಾರವಾದಿಯಾಗಿದ್ದ ಕೆಂಪೇಗೌಡರು ಪುರೋಹಿತರ ಅಣತಿಯಂತೆ ದೊಮ್ಮಲೂರು ಮತ್ತು ಯಲಹಂಕ ನಡುವಿನ ಕಾಡಿನ ಮಧ್ಯೆ ಆಯ್ಕೆ ಮಾಡಿದ ಸ್ಥಳದಲ್ಲಿ ಭೂಮಿಪುತ್ರರಾಗಿದ್ದ ಕೆಂಪೇಗೌಡರು ಭೂಮಿ ಪೂಜೆ ಮಾಡುತ್ತಾರೆ. ನಾಲ್ಕು ರೈತರನ್ನು ಹಾಗೂ ನಾಲ್ಕು ಜೋಡಿ ಬಿಳಿ ಎತ್ತುಗಳನ್ನು ನಾಲ್ಕು ದಿಕ್ಕುಗಳ ಕಡೆ ಮುಖ ಮಾಡಿ ನಿಲ್ಲಿಸಿ ನಂತರ ಬೀಳ್ಕೊಡುತ್ತಾರೆ. ನಾಲ್ಕು ಎತ್ತುಗಳು ನಾಲ್ಕು ದಿಕ್ಕಿನ ಕಡೆಗೆ ಭೂಮಿಯ ಮೇಲೆ ಗೆರೆ ಮೂಡಿಸಿಕೊಂಡು ಹೋಗಿ ದೂರದಲ್ಲಿ ಒಂದು ಕಡೆ ನಿಲ್ಲುತ್ತೆ. ಬಿಳಿ ಎತ್ತುಗಳು ನಿಂತ ಜಾಗವನ್ನು ಗಡಿ ಪ್ರದೇಶವೆಂದು ನಿರ್ಧರಿಸಿದ ಫಲವಾಗಿ ಪೂರ್ವದಲ್ಲಿ ಹಲಸೂರು, ಪಶ್ಚಿಮಕ್ಕೆ ಅರಳೆಪೇಟೆ, ಉತ್ತರಕ್ಕೆ ಯಲಹಂಕ, ದಕ್ಷಿಣಕ್ಕೆ ಆನೇಕಲ್, ಈಗಿನ ಸಿಟಿ ಮಾರ್ಕೆಟ್, ಆ ಜಾಗದಲ್ಲಿ ಗಡಿಕಲ್ಲು ನೆಡಲಾಯಿತು. ಪೂರ್ವ ಪಶ್ಚಿಮದ ಭಾಗವನ್ನು ಚಿಕ್ಕಪೇಟೆಯಾಗಿ, ಉತ್ತರ ದಕ್ಷಿಣದ ಭಾಗವನ್ನು ದೊಡ್ಡಪೇಟೆ, ಈಗಿನ ಅವೆನ್ಯೂ ರಸ್ತೆಯನ್ನು ನಿರ್ಮಿಸಲಾಯಿತು.
ಸಾವಿರದ ಐನೂರ ಮೂವತ್ತೇಳರಲ್ಲಿ ನೂತನ ನಗರ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿ ನಾಲ್ಕು ದಿಕ್ಕಿಗೆ ಮಹಾದ್ವಾರಗಳನ್ನು ನಿರ್ಮಿಸಲಾಯಿತು. ಹಲಸೂರು ಹೆಬ್ಬಾಗಿಲು, ಕೆಂಗೇರಿ ಹೆಬ್ಬಾಗಿಲು, ಯಶವಂತಪುರ ಹೆಬ್ಬಾಗಿಲು ಮತ್ತು ಯಲಹಂಕ ಹೆಬ್ಬಾಗಿಲುಗಳೆಂದು ಹೆಸರಿಸಲಾಯಿತು. ಮುಖ್ಯ ದ್ವಾರದ ಬಾಗಿಲು ನಿರ್ಮಾಣ ಹಂತದಲ್ಲೇ ಕುಸಿದು ಬೀಳುತ್ತಿತ್ತು. ಎಷ್ಟು ಬಾರಿ ಕಟ್ಟಿದರೂ ಕುಸಿದು ಬೀಳುತ್ತಿತ್ತು. ಕೆಂಪೇಗೌಡರು ಜ್ಯೋತಿಷಿಗಳ ಬಳಿ ಹೋಗಿ ಈ ವಿಚಾರದ ಬಗ್ಗೆ ಪ್ರಶ್ನೆ ಕೇಳಿದಾಗ ಪರಿಹಾರಕ್ಕೆ ಗರ್ಭಿಣಿ ಸ್ತ್ರೀಯನ್ನು ಬಲಿ ಕೊಡಬೇಕೆಂದು ಸೂಚಿಸುತ್ತಾರೆ. ಕೆಂಪೇಗೌಡರು ದಿಕ್ಕು ತೋಚದೆ ಚಿಂತಾಕ್ರಾಂತರಾದರು. ಇದನ್ನು ಗಮನಿಸಿದ ಕೆಂಪೇಗೌಡರ ಸೊಸೆ ಲಕ್ಷ್ಮೀದೇವಿ ತನ್ನ ಮಾವನವರಿಗೆ ಈ ವಿಚಾರದಲ್ಲಿ ಸೋಲು ಕಾಣುವುದು ಬೇಡ ಎಂದು ತೀರ್ಮಾನಿಸಿ ನಡುರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಮಹಾದ್ವಾರದ ಬಳಿಗೆ ಹೋಗಿ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಸಲ್ಲಿಸಿ ತನ್ನನ್ನು ಬಲಿದಾನವಾಗಿ ಸಮರ್ಪಣೆ ಮಾಡಿಕೊಳ್ಳುತ್ತಾಳೆ. ಮಹಾತಾಯಿಯ ಪ್ರಾರ್ಥನೆ ಬಲಿದಾನದ ಫಲವಾಗಿ ಮಹದ್ವಾರ ಕುಸಿದು ಬೀಳದೆ ಭದ್ರವಾಯಿತು. ಆದರೆ ಪ್ರಜೆಗಳ ಆಕ್ರಂದನ ಮುಗಿಲು ಮುಟ್ಟಿ ಯಾತನೆ ಮಡುಗಟ್ಟಿತು. ನೂತನ ಬೆಂಗಳೂರು ನಗರ ಕಟ್ಟಲು ನಗರಕ್ಕೆ ಪ್ರಮುಖ ಅಗತ್ಯ ನೀರು ಬೇಕು ಎಂದು ಮನಗಂಡು ಇಪ್ಪತ್ತೈದು ಬೃಹತ್ ಕೆರೆಗಳನ್ನು ನಿರ್ಮಿಸಿದ್ದರು. ಸುತ್ತಮುತ್ತಲು ಸಾವಿರಾರು ಕೆರೆಗಳನ್ನು ನಿರ್ಮಿಸಿ ಅಂತರ್ಜಲ ಕಾಪಾಡಿಕೊಂಡು ಕೃಷಿ ಭೂಮಿಗೆ ನೀರೊದಗಿಸಿದ್ದರು. ನಗರದ ನಾಲ್ಕು ದಿಕ್ಕಿನಲ್ಲಿ ಕೆಂಪಾಂಬುದಿ ಕೆರೆ, ಧರ್ಮಾಂಬುದಿ ಕೆರೆ, ಸಂಪಂಗಿರಾಮ ಕೆರೆ, ಹಲಸೂರಿನ ಕೆರೆ, ಸಿದ್ದಿಕಟ್ಟೆ ಕೆರೆ, ಬೆಣ್ಣೆ ಹೊನ್ನಮ್ಮನ ಕೆರೆಗಳನ್ನು ಕಟ್ಟಿ ನಾಡಿನ ಜನತೆಯ ನೀರಿನ ದಾಹವನ್ನು ತೀರಿಸಿದ್ದರು. ಕೋಟೆ, ಪೇಟೆ, ಗುಡಿ, ಉದ್ಯಾನವನ ಈ ಐದು ಪ್ರಮುಖ ಅಂಶಗಳನ್ನು ಇಟ್ಟುಕೊಂಡು ನಗರ ನಿರ್ಮಾಣ ಮಾಡ್ತಾರೆ. ಬೆಂಗಳೂರನ್ನು ಕಟ್ಟುವಾಗ ತಮ್ಮ ನವನಗರಕ್ಕೆ ನೆರೆಹೊರೆಯ ರಾಜ್ಯಗಳಿಂದ ಮತ್ತು ಗ್ರಾಮಗಳಿಂದ ವಿವಿಧ ವೃತ್ತಿಯ ಅರವತ್ತಾರು ಕುಲ ಕಸುಬುಗಾರರನ್ನು ತಂದು ಅವರ ಕಸುಬಿನ ಹೆಸರಿನಲ್ಲಿ ಪೇಟೆ ನಿರ್ಮಿಸಿ ಬೆಂಗಳೂರು ಕಟ್ಟಿದರು. ಅರಳೆಪೇಟೆ, ಅಕ್ಕಿಪೇಟೆ, ಚಿಕ್ಕಪೇಟೆ, ಬಳೆಪೇಟೆ, ಮಾಮೂಲುಪೇಟೆ, ಕುಂಬಾರಪೇಟೆ ಎಲ್ಲ ಪೇಟೆಗಳಲ್ಲಿ ಆಯಾ ವೃತ್ತಿಧರ್ಮದವನ್ನು ಪ್ರತಿನಿಧಿಸುತ್ತಿದ್ದ ಪೇಟೆಯಾಗಿತ್ತು. ರೈತರು ಬೆಳೆದ ದವಸ ಧಾನ್ಯಗಳನ್ನು ಎತ್ತಿನ ಗಾಡಿಗಳಲ್ಲಿ ದೂರ ದೂರದ ಹಳ್ಳಿಗಳಿಂದ ತರಲು ಉತ್ತಮ ರಸ್ತೆ ನಿರ್ಮಾಣ, ಪ್ರಯಾಣದಲ್ಲಿ ತಂಪಾಗಿರಲು ಸಾಲು ಮರಗಳು ನಡೆಸಿದರು. ಕುಡಿಯುವ ನೀರಿನ ವ್ಯವಸ್ಥೆ, ಎತ್ತಿನ ಗಾಡಿ ಇಲ್ಲದೆ ತಲೆಯ ಮೇಲೆ ಮೂಟೆಯನ್ನು ಹೊತ್ತುಕೊಂಡು ಬರುವವರಿಗೆ ಆಯಾಸವಾಗುವ ತಲೆಯ ಮೇಲಿನ ಹೊರೆ ಇಳಿಸಲು ಅಲ್ಲಲ್ಲಿ ಒರೆಕಲ್ಲು ನಿರ್ಮಿಸಿದರು. ಒರೆಕಲ್ಲು ಎಂದರೆ ಭುಜದ ಎತ್ತರಕ್ಕೆ ಎರಡು ಕಲ್ಲು ಕಂಬಗಳನ್ನಿಟ್ಟು ಅದರ ಮೇಲೆ ಅಡ್ಡಲಾಗಿ ಕಲ್ಲಿನ ಹಲಗೆ ನೆಟ್ಟಿರ್ತಾರೆ. ಇನ್ನಿತರ ಸಹಾಯವಿಲ್ಲದೆ ತನ್ನ ತಲೆಯ ಮೇಲಿನ ಹೊರೆಯನ್ನಿಟ್ಟು ನಂತರ ತಲೆಯ ಮೇಲಿಟ್ಟುಕೊಂಡು ಹೋಗುವ ವ್ಯವಸ್ಥೆ ಮಾಡಿದ್ದರು. ಧಾರ್ಮಿಕವಾಗಿ ದೇವಾಲಯಗಳನ್ನು ಕಟ್ಟಿದರು.
ದೊಡ್ಡ ಬಸವನಗುಡಿ, ಆಂಜನೇಯ ದೇಗುಲ, ದೊಡ್ಡ ಗಣಪತಿ ದೇಗುಲ, ಹಲಸೂರಿನ ಸೋಮೇಶ್ವರ ದೇವಾಲಯ, ಅಣ್ಣಮ್ಮ ದೇವಿಯ ದೇಗುಲ, ಗವಿಗಂಗಾಧರೇಶ್ವರ ದೇವಾಲಯ, ಗುಹಾಂತರ ದೇವಾಲಯ, ಬಸವನಗುಡಿಯ ಹನ್ನೊಂದು ಅಡಿ ಎತ್ತರದ ಬಸವನ ವಿಗ್ರಹ ಇತ್ಯಾದಿಗಳು. ಬೆಂಗಳೂರಿನ ಏಳು ಪ್ರಮುಖ ಕೋಟೆಗಳು: ಬೆಂಗಳೂರಿನ ಕೋಟೆ, ಮಾಗಡಿ ಕೋಟೆ, ಹುಲಿಯೂರು ದುರ್ಗ ಕೋಟೆ, ಶಿವಗಂಗೆ ಕೋಟೆ, ರಾಮನಗರದ ರಾಮದುರ್ಗ ಕೋಟೆ. ಬೆಂಗಳೂರು ನಗರದ ನಾಲ್ಕು ಕೊನೆಗಳಲ್ಲಿ ಕಾವಲು ಗೋಪುರಗಳನ್ನು ನಿರ್ಮಿಸಿದ್ದಾರೆ. ಲಾಲ್ಬಾಗ್ನ ಬಂಡೆಯ ಮೇಲಿನ ಕಾವಲು ಗೋಪುರ, ಗವಿಗಂಗಾಧರೇಶ್ವರ ದೇವಾಲಯದ ಬಳಿ, ಹಲಸೂರು ಕೆರೆಯ ದಂಡೆಯ ಮೇಲೆ, ಈಗಿನ ಮೇಕ್ರಿ ಸರ್ಕಲ್ನ ರಮಣ ಮಹರ್ಷಿ ಉದ್ಯಾನವನದಲ್ಲಿ ಕಾವಲು ಗೋಪುರಗಳನ್ನು ಕಾಣಬಹುದಾಗಿದೆ. ಬಹು ದೂರದರ್ಶಿತ್ವ ಹೊಂದಿದ್ದ ನಾಡಪ್ರಭು ಕೆಂಪೇಗೌಡರನ್ನು ಮಾಮೂಲಿ ರಾಜನಂತೆ ನೋಡಲಾಗುವುದಿಲ್ಲ. ಅವರ ಆಡಳಿತಾವಧಿಯನ್ನು ಗಮನಿಸಿದರೆ ಅವರೊಬ್ಬ ಕೃಷಿ ತಜ್ಞ, ಶಿಕ್ಷಣ ತಜ್ಞ, ಆಡಳಿತ ತಜ್ಞ, ಇಂಜಿನಿಯರ್, ವಾಣಿಜ್ಯೋದ್ಯಮಿ, ಕೈಗಾರಿಕೋದ್ಯಮಿ, ವಿಚಾರವಾದಿ, ವೈದ್ಯ, ಮನೋವೈದ್ಯ, ಜ್ಞಾನಿ, ವಿಜ್ಞಾನಿ, ಕಾಲಜ್ಞಾನಿ, ತಂತ್ರಜ್ಞ, ದಾರ್ಶನಿಕ, ಸಂತ, ಪವಾಡ ಪುರುಷ, ಯೋಜನಾ ನಿಪುಣ, ತತ್ವಜ್ಞಾನಿ, ಸಾರ್ವಭೌಮ ಇಂಥ ಹತ್ತಾರು ರೀತಿಯ ಪ್ರತಿಭೆಯ ಮಹಾ ಪರ್ವತದಂತೆ ಗೋಚರಿಸುತ್ತಾರೆ ನಮ್ಮ ಹೆಮ್ಮೆಯ ನಾಡಪ್ರಭು ಕೆಂಪೇಗೌಡರು. ಹೊಯ್ಸಳ ದೊರೆ ಹೆಬ್ಬಾಳದ ಸಮೀಪ ಕೋಡಿಗೆಹಳ್ಳಿಯ ಮಾ ಅರಣ್ಯ ಮಾರ್ಗದಲ್ಲಿ ಬರುವಾಗ ದಿಕ್ಕು ತಪ್ಪಿ ತನ್ನ ತಲುಪುವ ಜಾಗಕ್ಕೆ ತಲುಪಲು ಸಾಧ್ಯವಾಗುವುದಿಲ್ಲ. ದಾರಿಯಲ್ಲಿ ಹೋಗುತ್ತಿದ್ದಂತೆ ಒಂದು ಗುಡಿಸಲು ಸಿಗುತ್ತೆ. ಅಲ್ಲಿ ಒಬ್ಬಳು ಅಜ್ಜಿ ಇರುತ್ತಾಳೆ. ಹಸಿದು ಬಂದ ದಾರಿ ಹೋಕ ದೊರೆಗೆ ತಿನ್ನಲು ತನ್ನ ಗುಡಿಸಲಿನಲ್ಲಿ ಬೇಯಿಸಿದ ಕಾಳನ್ನು ಕೊಟ್ಟು ನೀರು ಕೊಟ್ಟು ಹಸಿವು ದಾಹವನ್ನು ನೀಗಿಸುತ್ತಾಳೆ. ಬೆಂದ ಕಾಳನ್ನು ತಿಂದ ದೊರೆ ಆ ಜಾಗಕ್ಕೆ ಬೆಂದ ಕಾಳು ಊರು ಎಂದು ಹೆಸರಿಟ್ಟು ಹೋಗುತ್ತಾನೆ. ಬೆಂದ ಕಾಳು ಊರು ಬೆಂದ ಕಾಳೂರಾಗಿ ನಂತರ ಬೆಂಗಳೂರು ಆಯಿತು ಎಂಬ ಪ್ರತೀತಿ ಇದೆ. ಇನ್ನೊಂದು ಮೂಲದ ಪ್ರಕಾರ ನಾಡಪ್ರಭು ಕೆಂಪೇಗೌಡರ ತಾಯಿಯ ಊರು ಮತ್ತು ಪತ್ನಿಯ ಊರು ಹಳೆಯ ಬೆಂಗಳೂರು ಆಗಿತ್ತು. ಅದೇ ಹೆಸರನ್ನು ಹೊಸ ಬೆಂಗಳೂರಿಗೆ ಇಡಲಾಗಿದೆ ಎನ್ನುವುದು ಇನ್ನೊಂದು ಪ್ರತೀತಿ ಸಹ ಇದೆ. ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರುವಂತೆ ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ಮಾಗಡಿ ಬಳಿ ಕಂಪಾಪುರದಲ್ಲಿ ನಡೆದ ಯುದ್ಧದಲ್ಲಿ ನಾಡಪ್ರಭು ಕೆಂಪೇಗೌಡರು ಮರಣ ಹೊಂದಿದರು ಎಂದು ಇತಿಹಾಸ ಹೇಳುತ್ತದೆ. ನಾಡಪ್ರಭು ಕೆಂಪೇಗೌಡರು ಸಾವಿರದ ಐನೂರ ಹತ್ತರಿಂದ ಸಾವಿರದ ಐನೂರ ಅರವತ್ತೊಂಬತ್ತರ ಅವಧಿಯ ಐತಿಹಾಸಿಕ ಪುಟದಲ್ಲಿ ಅತ್ಯಂತ ಪ್ರಭುತ್ವ ಪಡೆದ ಪ್ರಭುವಾಗಿದ್ದು, ಅಪ್ಪಟ ಕನ್ನಡಿಗನಾಗಿದ್ದ, ಕನ್ನಡ ಭಾಷೆಯನ್ನು ನಾಡಿನಾದ್ಯಂತ ಪಸರಿಸುತ್ತಾ ಕನ್ನಡದಲ್ಲಿ ರಾಜ್ಯಾಡಳಿತ ನಡೆಸಿರುವ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆಯಲ್ಲಿ ಇದ್ದೇವೆ. ಅಂದಿನಿಂದ ಇಂದಿನವರೆಗೂ ಬೆಂಗಳೂರಿನ ಹಾಗೂ ಸುತ್ತಮುತ್ತಲಿನ ಜನತೆ ತಮ್ಮ ಹೃದಯ ಸಾಮ್ರಾಜ್ಯದಲ್ಲಿ ಗೌರವದ ಸ್ಥಾನದಲ್ಲಿ ಇರಿಸಿಕೊಂಡಿದ್ದಾರೆ. ಇಂದಿನ ಪೀಳಿಗೆ ತಮ್ಮ ರೋಲ್ ಮಾಡೆಲ್ ಆಗಿ ಆಯ್ಕೆ ಮಾಡುವುದಾದರೆ ನಮ್ಮ ನಾಡಪ್ರಭು ಕೆಂಪೇಗೌಡರೇ ನನ್ನ ಆದರ್ಶ ನಾಯಕ ಎಂದು ಆಯ್ಕೆ ಮಾಡುವಂತಾಗಲಿ ಎಂದೇ ನಮ್ಮೆಲ್ಲರ ಆಶಯವಾಗಿದೆ. ನಮಸ್ಕಾರ.
ಧನ್ಯವಾದಗಳು ಪ್ರವೀಣ್ ಶೆಟ್ಟಿ.
ಸುಂದರ ಬೆಂಗಳೂರನ್ನು ಕಟ್ಟಿದ ತಮ್ಮ ಅವಧಿಯಲ್ಲಿ ಆಡಳಿತ ನಡೆಸಿದ ನಾಡಪ್ರಭು ಕೆಂಪೇಗೌಡರು ಸಾವಿರದ ಐನೂರ ಹತ್ತರಲ್ಲಿ ಜನಿಸಿ ಸಾವಿರದ ಐನೂರ ಎಪ್ಪತ್ತರಲ್ಲಿ ನಿಧನವಾಗುತ್ತಾರೆ. ಯುವರಾಜರಾಗಿ ನಂತರ ನಾಡಪ್ರಭುವಾಗಿ ಬೆಂಗಳೂರಿನ ಆಡಳಿತವನ್ನು ಮಾಡಿದ ನಂತರ ಅವರ ಮಗ ಗಿಡ್ಡೇಗೌಡ ಸಾವಿರದ ಐನೂರ ಎಪ್ಪತ್ತರಿಂದ ಸಾವಿರದ ಐನೂರ ಎಂಬತ್ತೈದರವರೆಗೆ ಆಳ್ವಿಕೆ ನಡೆಸುತ್ತಾರೆ. ತದನಂತರ ಕೆಂಪೇಗೌಡ ಎರಡು ಸಾವಿರದ ಐನೂರ ಎಂಬತ್ತೈದರಿಂದ ಸಾವಿರದ ಆರುನೂರ ಮೂವತ್ತ್ಮೂರು, ಕೆಂಪೇಗೌಡ ಮೂರು ಸಾವಿರದ ಆರುನೂರ ಮೂವತ್ತ್ಮೂರರಿಂದ ಸಾವಿರದ ಆರುನೂರ ಎಪ್ಪತ್ತೆಂಟು, ದೊಡ್ಡ ವೀರಪ್ಪ ಸಾವಿರದ ಆರುನೂರ ಎಪ್ಪತ್ತೆಂಟರಿಂದ ಸಾವಿರದ ಏಳುನೂರ ಹತ್ತು, ನಂತರ ಕೊನೆಯ ಕೆಂಪವೀರಪ್ಪ ಸಾವಿರದ ಏಳುನೂರ ಹತ್ತರಿಂದ ಸಾವಿರದ ಏಳುನೂರ ಇಪ್ಪತ್ತೆಂಟರವರೆಗೆ ಬೆಂಗಳೂರನ್ನು ಆಳಿರುವ ಕೊನೆಯ ಅರಸರಾಗಿದ್ದಾರೆ. ನಾಡಪ್ರಭು ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ತನ್ನ ಪೀಳಿಗೆಯವರು ಆಳ್ವಿಕೆ ನಡೆಸಿದ ನಂತರ ಸಾವಿರದ ಎಂಟುನೂರ ಐದರಲ್ಲಿ ಬೆಂಗಳೂರು ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟು ನಂತರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯದ ನಂತರ ಭಾರತ ಸರ್ಕಾರದ ಆಧೀನಕ್ಕೆ ಆಡಳಿತ ಒಳಪಟ್ಟಿತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ರಾಜ್ಯ ಉದಯವಾಗಿ ರಾಜ್ಯ ಸರ್ಕಾರದ ಆಡಳಿತಕ್ಕೆ ಬೆಂಗಳೂರು ರಾಜಧಾನಿಯಾಗಿ ಆಡಳಿತ ನಡೆಸುವಂತಾಯಿತು. ಯಾರೇ ಬಂದರೂ ಯಾವುದೇ ರೀತಿಯಲ್ಲಿ ಆಡಳಿತ ನಡೆಸಿದರೂ ನಾಡಪ್ರಭು ಕೆಂಪೇಗೌಡರು ಕಟ್ಟಿದ ಯೋಜನಾಬದ್ಧ ನಗರ ನಡೆ ಆಡಳಿತ ನಡೆಸಲು ಸುಲಭವಾಯಿತು. ನಾಡಪ್ರಭು ಕೆಂಪೇಗೌಡರು ತಮ್ಮ ಆಡಳಿತದಲ್ಲಿ ನಿರ್ಮಿಸಿದ್ದ ಕ್ರಮಬದ್ಧವಾದ ರಸ್ತೆಗಳು, ಕೆರೆ ಕಾಲುವೆಗಳು, ಹಸಿರು ವನ ಉದ್ಯಾನವನಗಳು, ಪಾರಂಪರಿಕ ಕಟ್ಟಡಗಳು, ವಿವಿಧ ವಾಣಿಜ್ಯ ಪೇಟೆಗಳು, ಬೀದಿಗಳು ಹಾಗೂ ಸಾಲು ಮರಗಳು ಇವೆಲ್ಲವೂ ಆಡಳಿತ ನಡೆಸುವವರಿಗೆ ವರದಾನವಾಯಿತು. ನಾಡಪ್ರಭು ಕೆಂಪೇಗೌಡರು ನಾಡಿನ ನಿರ್ವಹಣೆಗೆಂದು ತಮ್ಮ ಆಸ್ಥಾನದಲ್ಲಿ ಎಂಟು ಜನ ಮಂತ್ರಿಗಳನ್ನು ಹಾಗೂ ಊರಿನ ಹಿರಿಯರ ಜೊತೆ ಸಮಾಲೋಚನೆ ನಡೆಸಿ ರಾಜ್ಯಭಾರವನ್ನು ಮಾಡುತ್ತಿದ್ದರು. ಗ್ರಾಮಗಳಲ್ಲಿ ಸುಲಲಿತವಾಗಿ ಆಡಳಿತ ನಡೆಸಲು ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಸಹ ಮಾಡಿದರು. ಸಾಮಾಜಿಕ ವ್ಯವಹಾರಗಳನ್ನು ವಿಚಾರಿಸುವುದು, ತೆರಿಗೆ ವಸೂಲಾತಿ, ಕೆರೆಕಟ್ಟೆಗಳ, ರಸ್ತೆಗಳ ದುರಸ್ತಿ ಕಾರ್ಯ, ದೇವಾಲಯಗಳ ಉಸ್ತುವಾರಿ, ಶಿಕ್ಷಣದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ಇತ್ಯಾದಿ. ಇವುಗಳಿಂದ ಆಡಳಿತ ವ್ಯವಸ್ಥೆ ಸುಲಲಿತವಾಗಿ ನಡೆಯುತ್ತಿತ್ತು. ಆಗಿನ ಕಾಲದಲ್ಲಿ ಆಡಳಿತ ವಿಕೇಂದ್ರೀಕರಣಗೊಂಡು ಇವೆಲ್ಲವುದರ ನಿರ್ವಹಣೆಗಾಗಿ ತೆರಿಗೆ ವಸೂಲಾತಿ ಆಗುತ್ತಿದ್ದು, ಸಂಗ್ರಹವಾದ ಹಣ ಬಹುಪಾಲು ಜನರ ಅಭಿವೃದ್ಧಿಗೆ ಉಪಯೋಗವಾಗುತ್ತಿತ್ತು. ವಿಜಯನಗರ ಸಾಮ್ರಾಜ್ಯದ ಆಡಳಿತದಲ್ಲಿ ಅತ್ಯಂತ ಸ್ನೇಹಮಯಿಯಾಗಿದ್ದ ನಾಡಪ್ರಭು ಕೆಂಪೇಗೌಡರು ಸಹ ತಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಅಳವಡಿಸಿಕೊಂಡಿದ್ದರು. ಸ್ವಾತಂತ್ರ್ಯ ಭಾರತದ ಮೊದಲ ಪಂಚವಾರ್ಷಿಕ ಯೋಜನೆಯಲ್ಲಿ ಕೈಗಾರಿಕೋದ್ಯಮದಲ್ಲಿ ಕ್ರಾಂತಿ ಮಾಡಲು ಪ್ರಥಮ ಆದ್ಯತೆ ಬೆಂಗಳೂರಿಗೆ ನೀಡಲಾಯಿತು. ಇದರ ಫಲವಾಗಿ ಭಾರತದ ಪ್ರತಿಷ್ಠಿತ ಬೃಹತ್ ಕೈಗಾರಿಕೆಗಳು ಬೆಂಗಳೂರಿನಲ್ಲೇ ಸ್ಥಾಪನೆಯಾಗಲು ನಾಡಪ್ರಭು ಕೆಂಪೇಗೌಡರು ಕಟ್ಟಿಕೊಟ್ಟಿದ್ದ ಬೆಂಗಳೂರು ಸಾಕ್ಷಿಯಾಯಿತು. ಇದರ ಫಲವಾಗಿ ಬೃಹತ್ ಉದ್ಯಮಗಳಾದ H A L, B E L, B M L, H M T ಇಂದಿಗೆ ಜಗತ್ತಿನ ಪ್ರತಿಷ್ಠಿತ ನೂರು ಬೃಹತ್ I T ಕಂಪನಿಗಳು ಬೆಂಗಳೂರಿನಲ್ಲೇ ಇದ್ದು ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಏಷ್ಯಾದ ಅತಿ ದೊಡ್ಡ ಕೈಗಾರಿಕಾ ವಲಯ ಬೆಂಗಳೂರಿನ ಪೀಣ್ಯದಲ್ಲಿದೆ.
Visvesvaraya Industrial Technology Museum, Jawaharlal Planetarium, Lalbagh Botanical Garden, Silk City, National Wildlife Park, Bengaluru Palace, ನಮ್ಮ ಬೆಂಗಳೂರು ಮೆಟ್ರೋ ಹಾಗೂ ಭೂಪಟದಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ವಿಶ್ವದ ಪ್ರವಾಸಿಗರನ್ನು ತನ್ನೆಡೆಗೆ ಕೈಬೀಸಿ ಕರೆಯುತ್ತಿದೆ. ಭಾರತದ ಅತ್ಯುತ್ತಮ ನಗರಗಳ ಸಾಲಿನಲ್ಲಿ ಎತ್ತರದ ಸ್ಥಾನ ಪಡೆದಿರುವುದು ಹೇಗೆ ಸಾಧ್ಯವಾಯಿತು ಎಂದು ಅವಲೋಕಿಸಿದಾಗ ನಮಗೆ ಕಂಡುಬರುವುದು ನಾಡಪ್ರಭು ಕೆಂಪೇಗೌಡರ ದೂರದರ್ಶಿತ್ವವಾದ ಅಂದು ಯೋಜನಾಬದ್ಧವಾಗಿ ಕಟ್ಟಿದ ಬೆಂಗಳೂರು ಇಂದು ಸಾಕ್ಷಿಯಾಗಿದೆ. ಸದಾ ನಾಡಪ್ರಭು ಕೆಂಪೇಗೌಡರನ್ನು ತಮ್ಮ ಹೃದಯ ಸಾಮ್ರಾಜ್ಯದಲ್ಲಿಟ್ಟುಕೊಂಡು ಗೌರವ ಸ್ಥಾನ ನೀಡಿ ಬದುಕು ಕಟ್ಟಿಕೊಂಡಿರುವವರು ನಮ್ಮ ಅಭಿಮಾನಿ ಕನ್ನಡಿಗರು. ಮತ್ತೊಮ್ಮೆ ತಮಗೆಲ್ಲರಿಗೂ Dubai Okkaligara Sangha ದ ಪರವಾಗಿ ಹಾಗೂ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು ಪ್ರವೀಣ್ ಶೆಟ್ಟಿ.